ಸ್ಫೂರ್ತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ.
ರೇಟ್ನ ಕೊಡಂಗಿಲ್ಲ.
ರಾಜಾರೋಷವಾಗಿ ಸಾಗಿದ ಅಕ್ರಮ ಮದ್ಯ ಮಾರಾಟ, ಕಂಡು ಕಾಣದೇ ಇರುವ ಅಬಕಾರಿ ಇಲಾಖೆಯ ಅಧಿಕಾರಿಗಳು. ಹೌದು, ಗಂಗಾವತಿ ನಗರದಲ್ಲಿ ನಕ್ಷತ್ರ ಬಾರ್ ಅಂಡ್ ರೆಸ್ಟೋರೆಂಟ್ನಲ್ಲಿ MRP ದರಕ್ಕಿಂತ ಹೆಚ್ಚಿನ ಬೆಲೆಗೆ ಮದ್ಯವನ್ನ ಮಾರಾಟ ಮಾಡುತ್ತಿದ್ದಾರೆ.
3 ರೂಪಾಯಿ ನೀರು. ಇದು ಪೆಪ್ಸಿ. 50 ರೂಪಾಯಿನಾ ಇದು ಮಾರೋದು? ಬಡವ್ರು ಏನು ಮಾಡ್ಬೇಕು? ಹಾಂ, ಇದೆಲ್ಲ
ತಿಂಗಳ 2000 ಆಗುತ್ತೆ.
ಏನ?
ತಿಂಗಳ 2000 ಆಗುತ್ತೆ.
ಅದು ಏನ?
ತಿಂಗಳ 2000 ಆಗುತ್ತೆ. ತಿಂಗಳ 2000 ಆಗುತ್ತೆ.
ಅದು ರೇಟಿಗೆ ಮಾರಾರ?
ನೀವು ಕುಡಿಯೋದು ಬರ್ಬೇಡ.
ಜಾಸ್ತಿನೇ ಮಾರಾರ ನೀವು. ಆಯ್ತಾ? ರೇಟಿಗೆ ಮಾರಾರ? ಜಾಸ್ತಿನೇ ಮಾರಾರ ನೀವು. ಆಯ್ತಾ? ಆಯ್ತಾ? ಆಯ್ತಾಯ್ತು.